ನನ್ನ ಹೆಸರು ಪವಿತ್ರ ಅಂತ. ನನ್ನ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್. ನನ್ನ ಹಸ್ಬೆಂಡ್ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಆತ್ಮಹತ್ಯೆಗೆ ಟ್ರೈ ಮಾಡಿದ್ರು. ಸಡನ್ ಆಗಿ ನಾವು ಪೊಲೀಸ್ನವ್ರನ್ನ ಕರೆಸಿ ಡೋರ್ ಉಡ್ಸಿ ಒಳಗಡೆ ಹೋಗ್ಬಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಜೀವ ಹೋಗಿತ್ತು ಸರ್. ಸದ್ಯ ಸಂಜೀವಿನಿ ಹಾಸ್ಪಿಟಲ್ಗೆ ದಾಖಲು ಮಾಡಿ ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಹತ್ತು ಕಾಲ್ಗೆ ನನ್ನ ಗಂಡ ತೀರ್ಕೊಂತಾರೆ. ಹತ್ತು ನಿಮಿಷಕ್ಕೆ ಪೊಲೀಸ್ ಸ್ಟೇಷನ್ ಇಂದ, ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಬರುತ್ತೆ, ಬನ್ನಿ ಅಂತ. ನಾನು ನನ್ನ ಮಕ್ಳು ಹೋಗ್ತೀವಿ ಸರ್ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಲಾರಿ ಸ್ಟಾ ನನ್ನ ಮೈದುನ ತ್ರಿಮೂರ್ತಿ, ನಮ್ಮ ನಾದ್ನಿ ಗಂಡ ನಾಗರಾಜ್, ಆ ನನ್ನ ಗಂಡನ ಫ್ರೆಂಡ್ ಸಿದ್ದರಂಗ ಸ್ವಾಮಿ ಎಲ್ಲ ಸೇರ್ಕೊಂಡು ನನ್ನ ಮೇಲೆ ಇಲ್ದೇ ಇರೋ ಬ್ಲಾಕ್ ಮೇಲ್ಗಳೆಲ್ಲ ಮಾಡಿ, ಇಲ್ದೇ ಇರೋ ಅಲಿಗೇಷನ್ಸ್ ಮಾಡಿ, ಆ ನನ್ಗೂ ನನ್ನ ಮಕ್ಳಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಸರ್. ಸ್ಟೇಷನ್ ಒಳಗಡೆ ನಾಲ್ಕು ಅವರ್ ತುಂಬಾ ಚಿತ್ರ ಹಿಂಸೆ ಮಾಡಿ, ನನ್ನ ಹೆಸರಿಗೆ ನನ್ನ ಗಂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದ್ ಮನೆ ದಾನಪತ್ರವಾಗಿ ಮಾಡ್ಕೊಟ್ಟಿದ್ರು, ಕುರ್ಬರಳ್ಳಿಯಲ್ಲಿ ಇದ್ದಿದ್ ಮನೆನ. ಆ ಮನೆ ವಾಪಸ್ ಬರ್ಸ್ಕೊಳ್ಳೋವರೆಗೂ ಬಿಟ್ಟಿಲ್ಲ ಸರ್. ತುಂಬಾ ಹಿಂಸೆ ಕೊಟ್ಟು, ಒಬ್ರು ದಿನ ನಿನ್ಗೆ ಕೇಸ್ ಮಾಡಿಸಿ ಜೈಲ್ಗೆ ಹಾಕ್ಸ್ತೀವಿ ಅಂತ ಒಬ್ರು, ನನ್ಗೆ ಜಡ್ಜ್ಗೂ ನನ್ ಮೈದುನ ಬಂದು ನಾನು ಕೋರ್ಟಲ್ಲಿ ಕೆಲಸ ಮಾಡೋದು, ನನ್ಗೆ ಆ ಜಡ್ಜ್ ಗೊತ್ತು, ಈ ಜಡ್ಜ್ ಗೊತ್ತು, ನಿನ್ಗೂ ನಿನ್ ಮಕ್ಳು ಹೆಂಗ್ ನೆಮ್ಮದಿಯಾಗಿ ಬದುಕ್ತೀರಾ ನೋಡ್ತೀವಿ, ಇಲ್ಲಾಂದ್ರೆ ಸಿಗ್ನೇಚರ್ ಮಾಡ್ಕೊಡು ನೀನು ಅಂತ ಸಿಗ್ನೇಚರ್ ಬಲವಂತವಾಗಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ಸರ್ ನನ್ನ ಹತ್ರ. ನನ್ ಮಕ್ಳು ಹೋಗಿ ಬೇಡ್ಕೊಂಡ್ರು ಏನಿಲ್ಲ ಸರ್. ನಾನು ನನ್ನ ನಾ- ನಾನಾಗ್ಲಿ ನಮ್ಮ ಅತ್ತೆ ಮಾವಾಗ್ಲಿ ಯಾವುದೇ ದೂರು ದಾಖಲಿಸಿ ದಾಖಲಿಸೇ ಇರ್ಲಿಲ್ಲ. ಯು ಡಿ ಆರ್ ಆದ್ಮೇಲೆ ನನ್ನ ನಾದ್ನಿ ಗಂಡ ನಾಗರಾಜ್ ಏನ್ ಮಾಡಿದ್ರು, ಮೀಡಿಯಾನ್ ಕರೆಸಿ ಸುಳ್ಳು ಆರೋಪ ಮಾಡಿದ್ದಾರೆ ಸರ್. ನನ್ಗೆ ಬೇರೆಯವ್ರ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಆ ತರ ಎಲ್ಲ ಆರೋಪ ಮಾಡಿದ್ದಾರೆ. ಆ ನಾಗರಾಜೇ ನನ್ನ ಹತ್ರ ಕೆಟ್ಟದಾಗಿ ನಡ್ಕೊಂತಿದ್ರು, ಮನೆನೆಲ್ಲ ಅಸಭ್ಯವಾಗಿ ನಡ್ಕೊಂತಿದ್ದನ್ನ ನನ್ನ ಗಂಡನ ಹತ್ರ, ನಮ್ಮ ನಾದ್ನಿ ಹತ್ರ ಹೇಳಿದ್ದೆ ಸರ್. ಈ ವಿಚಾರಕ್ಕೆ ನನ್ನ ಮೇಲೆ ಮೀಡಿಯಾ ಮುಂದೆ ಈ ತರ ಹಾಗೆ ತೀರ್ಸ್ಕೊಂಡಿದ್ದಾರೆ ಸರ್. ಆಸ್ತಿಗೋಸ್ಕರನೇ ಇದೆಲ್ಲ ಪ್ಲಾನ್ ಮಾಡಿದ್ದಾರೆ ಸರ್. ನಮ್ಮ ಮನೆಯಲ್ಲಿ ರೆಕಾರ್ಡರ್ ಇಡ್ಸಿದ್ದಾರೆ ನಾನು ಮಾತಾಡೋದೆಲ್ಲ ಕೇಳಿಸ್ಕೊಳಕ್ಕೆ. ನನ್ಗೂ ನನ್ ಗಂಡಂಗೆ ಜಗಳ ತಂದಿಟ್ಟಿದ್ದೆ ಇವ್ರು ಮೂರು ಜನ ಸರ್. ಪ್ರತಿಯೊಂದು ವಿಚಾರನು, ಮನೆಯಲ್ಲಿ ಏನೇನ್ ಎ ಟು ಝೆಡ್ ನಡೆಯುತ್ತೋ ಪ್ರತಿಯೊಂದು ವಿಚಾರನೂ ತಿಳ್ಕೊಂಡಿದ್ದಾರೆ ಸರ್. ನನ್ ಗಂಡಂಗೆ ಸ್ವಂತಿಕೆಯಿಂದ ಬದುಕಕ್ಕೆ ಬಿಟ್ಟಿಲ್ಲ ಸರ್ ಇವರು. ಡ್ರಿಂಕ್ಸ್ ಮಾಡ್ಸೋದೆಲ್ಲ ಅಭ್ಯಾಸ ಮಾಡಿಸಿ, ಡ್ರಿಂಕ್ಸ್ ಮಾಡಿಸಿ ಕಳ್ಸಿ ನನ್ಗೆ ನನ್ನ ಮಕ್ಳ ಮೇಲೆ ಮಾನಸಿಕ ದೈಹಿಕ ಹಲ್ಲೆ ಮಾಡಿಸಿದ್ದಾರೆ ಸರ್. ಹೇಳ್ಕೊಟ್ಟು ಹೇಳ್ಕೊಟ್ಟು ನಾಗರಾಜನ್ ಅವರು, ನಿನ್ ಗಂಡ್ಸಲ್ವೇನೋ, ಹೆಂಡತಿ ಹೆಸ್ರಿಗೆ ಮನೆ ಮಾಡ್ಕೊಟ್ಟಿದ್ಯೇನೋ, ನಿನ್ ಗಂಡ್ಸಲ್ವೇನೋ, ನಮ್ಮಂತವ್ರಾಗಿದ್ರೆ ನೇಣ್ ಹಾಕೊಂಡ್ ಸತ್ತೋಗ್ತಿದ್ವಿ ಕಣೋ, ಹಾಗೆ ಹೀಗೆಲ್ಲ ಹೇಳ್ಕೊಟ್ಟು ಅವ್ರನ್ನ ಸೂಸೈಡ್ ಮಾಡೋ ತರ ಪ್ರಚೋದನೆ ಮಾಡಿದ್ದಾರೆ ಸರ್. ಸೂಸೈಡ್ ಮಾಡ್ಕೊಳ್ಳೋ ತರ ಮೆಂಟಲಿ ಡಿಸ್ಟರ್ಬ್ ಮಾಡಿದ್ದಾರೆ ಸರ್. ನನ್ನ ಹೆಸರಿಗೆ ಬಂದಿದೆ ಅನ್ನೋ ಆ ವಿಚಾರಗಳು ಗೊತ್ತಾದ್ಮೇಲೆ ಅವ್ರ ಮನೆಯವರೆಲ್ಲ ಮೆಂಟಲಿ ಟಾರ್ಚರ್ ಮಾಡಿದ್ದಾರೆ ಸರ್. ಮನೆ ವಾಪಸ್ ತಗೋ, ಮನೆ ವಾಪಸ್ ತಗೋ ಅಂತ, ನಾನ್ ಮಾರ್ಕೊಂಡ್ಬಿಡ್ತೀನಿ ಅಂತ. ಸರ್, ನಾನ್ ಯಾಕೆ ಮಾರ್ಕೊಂಡ್ಲಿ? ನನ್ಗೆ ನನ್ ತಂದೆದಿದೆ, ನನ್ ನನ್ನ ನನ್ನ ಅಣ್ಣ ಅಷ್ಟು ದುಡಿತಾನೆ, ನನ್ನ ಅಣ್ಣ ನನಗೆ ಮೂರ್ ಕೋಟಿ ಪ್ರಾಪರ್ಟಿ ಮಾಡ್ಕೊಟ್ಟಿದ್ದೆ. ಇದೆಲ್ಲ ಯಾ ನನ್ಗೆ ಬೇಕಿಲ್ಲ ಸರ್ ಅವ್ರ ಮನೆ. ನನ್ ಮಕ್ಳಿಗೋಸ್ಕರ ಸರ್ ಅದ್ ಮನೆ. ನಾನ್ ದಾನಪತ್ರ ಮಾಡ್ಕೊಡ್ಬೇಕಾದ್ರೂ ಹೇಳಿದ್ದೆ, ಮಕ್ಳಿಗೋಸ್ಕರನೇ ಅದ್ ಯಾವತ್ತಿದ್ರು ಅಂತ. ಇವ್ರು ಅದನ್ನ ಸಹಿಸಿಲ್ಲ ಸರ್. ನಾನು ಇವ್ರಗಳ ಹತ್ರ ಹೋಗಿ ಭಿಕ್ಷೆ ಬೇಡ್ಬೇಕು, ನಾನು ನನ್ನ ಮಕ್ಳು ಇವ್ರಗಳ ಹತ್ರ ಭಿಕ್ಷೆ ಬೇಡ್ಬೇಕು ಅನ್ನೋ ಇಂಟೆನ್ಷನ್ ಇಂದ ಈ ತರ ನಮ್ ನನ್ನ ಹೆಸರಲ್ಲಿದ್ದಿದ್ ಮನೆನ ಅವ್ರ ಹೆಸರಿಗೆ ಐನೂರು ರೂಪಾಯಿ ಕರಾರ್ ಪತ್ರ ಮುಂಚೆನೆ ರೆಡಿ ಮಾಡ್ಕೊಂಡ್ ತಂದು ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ಸರ್. ಸ್ಟೇಷನ್ ಅಲ್ಲಿ ಒಂದ್ ಐವತ್ ಜನ ಆ ಲಾರಿ ಸ್ಟ್ಯಾಂಡ್ ಅವ್ರನ್ನೆಲ್ಲ ಐವತ್ ಅರವತ್ ಜನ ಕೂಡಾಕಿ ನನ್ ಮೇಲೆ ನನ್ ಮಕ್ಳ ಮೇಲೆ ದಬ್ಬಾಳಿಕೆ ಮಾಡಿಸಿ ಬಲವಂತವಾಗಿ ಹಿಂಸೆ ಕೊಟ್ಟಿದ್ದಾರೆ ಸರ್. ನಾಲ್ಕು ಅವರ್ ತುಂಬಾ ಟಾರ್ಚರ್ ಮಾಡಿದ್ದಾರೆ ಸರ್ ಸ್ಟೇಷನ್ ಅಲ್ಲಿ. ಈಗ್ಲೂ ಅಷ್ಟೇ ಸರ್, ಇದು ಇನ್ಸಿಡೆಂಟ್ ಗಳಾದ್ಮೇಲೆ ಮಾನಸಿಕವಾಗಿ ತುಂಬಾ ಟಾರ್ಚರ್ ಮಾಡ್ತಿದ್ದಾರೆ ಸರ್. ಈ ಮಾ ನನ್ ನನ್ಗೆ ಆಗ್ಲಿ ನನ್ ಮಕ್ಳಿಗಾಗ್ಲಿ ಮಾನಸಿಕವಾಗಿ ದೈಹಿಕವಾಗಿ ಏನೇ ಅಲ್ಲೇ ಆಗಿ ನಮ್ ಪ್ರಾಣಕ್ಕೆ, ನನ್ಗೂ ನನ್ ಮಕ್ಳು ಪ್ರಾಣಕ್ಕೆ ಕುತ್ತು ಬಂದ್ರೆ ನೇರವಾಗಿ ನನ್ ಮೈದುನ ತ್ರಿಮೂರ್ತಿ, ನಮ್ಮ ಅಗ್ನಿ ಗಂಡ ನಾಗರಾಜ್, ನನ್ನ ಗಂಡನ್ ಫ್ರೆಂಡ್ ಸಿದ್ದರಂಗ ಸ್ವಾಮಿ ನೇರ ಕಾರಣ ಆಗ್ತಾರೆ ಸರ್ ಇದಕ್ಕೆಲ್ಲ.
ನಿಮ್ಗೇನೋ ಕೋಪ ಆಯ್ತಾ ಮೇಡಮ್? ಗಂಡನ ಕೋಪ ಆಯ್ತಾ?
ಸರ್, ನಾಗರಾಜನ್ ಅವರು ತುಂಬಾ ಫ್ಯಾಮಿಲಿಗಳನ್ನ ಹಿಂಗೆ ಹಾಳು ಮಾಡಿದ್ದಾರೆ ಸರ್. ನಮ್ ರಿಲೇಷನ್ ನಮ್ ರಿಲೇಷನ್ ಅಲ್ಲಿ ತುಂಬಾ ಫ್ಯಾಮಿಲಿಗಳಿಗೆ ಹಿಂಗೆ ಡ್ರಿಂಕ್ಸ್ ಅಭ್ಯಾಸ ಮಾಡಿಸೋದು, ಇಲ್ದೇ ಇರೋದನ್ನೆಲ್ಲ ಹೇಳ್ಕೊಡೋದು, ಮನೆಯಲ್ಲಿ ಜಗಳ ಮಾಡ್ಸೋದು, ಸುಮಾರು ಜನ ಹ್ಯಾಂಗ್ ಮಾಡ್ಕೊಳ್ಳೋ ತರಾನೇ ಮಾಡಿದ್ದಾರೆ ಸರ್ ನಾಗರಾಜನ್ ಅವರು.
ಏನ್ ಉದ್ದೇಶ ಅವ್ರದ್ದು?
ಸರ್, ಇದೇ ಸರ್, ದುಡ್ಡುಗಳು ಮಾಡೋ ದುಡ್ಡುಗಳು ಮಾಡೋ ಉದ್ದೇಶ ಸರ್. ಹಿಂಗೆ ಇನ್ನೊಬ್ರು ಮನೆ ಹಾಳು ಮಾಡೋದು, ದುಡ್ಡು ಮಾಡೋದು, ಸಾಲ ಕೊಡ್ಸೋದು, ಟಾರ್ಚರ್ ಮಾಡೋದು, ಬಡ್ಡಿ ತಗೊಳ್ಳೋದು, ಈ ತರ ಉದ್ದೇಶಗಳು ಸರ್.
ನಾಗರಾಜ್ ಯಾರು ಯಾರು?
ನನ್ನ ನಾದ್ನಿ ಗಂಡ ಸರ್, ನಮ್ಮ ಗಂಡನ ತಂಗಿ ಗಂಡ ಸರ್ ನಾಗರಾಜನ್ ಅವರು.
ನೀವೇನಾದ್ರು ಪೊಲೀಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ?
ಸರ್, ನಾನು ಇಪ್ಪತ್ ಜನವರಿ ಇಪ್ಪತ್ತೆರಡನೇ ಸರಿ ತಾರೀಕು ಇವ್ರ ಮೂರ್ ಜನದ ಮೇಲೂ ನಾನು ಎಫ್ ಐ ಆರ್ ಮಾಡಿಸಿದ್ದೀನಿ ಸರ್. ಮತ್ತೆ ನಾನು ಇವ್ರ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ದಾಖ ದಾಖಲೆ ಮಾಡಿದ್ದೀನಿ.
ಯಾವ ಸ್ಟೇಷನ್?
ಮತ್ತೆ ನಾನು ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮೂರ್ ದಿವಸ ಮುಂಚೆ ಮೂರ್ ದಿವಸ ನಾನು ಗೋಕರ್ಣಗೆ ಹೋಗಿದ್ದೆ. ನಮ್ಮ ತಂದೆದು ವರ್ಷದ್ದು ಶ್ರಾದ್ದ ಕಾರ್ಯ ಇತ್ತು ಅಂತ. ಆ ಟೈಮಲ್ಲಿ ನನ್ನ ಮನೇಲಿ ಇದ್ದಿದ್ ಒಡವೆಗಳನ್ನ, ಹದಿನೈದು ಲಕ್ಷದ ಒಡವೆಗಳನ್ನ, ನನ್ ಎಲ್ಲ ಡಾಕ್ಯುಮೆಂಟ್ಸ್, ನಂದು ಪ್ರತಿಯೊಂದು ಡಾಕ್ಯುಮೆಂಟ್ಸು, ನಂದು ಏನೇನು ಎ ಟು ಝೆಡ್ ಡಾಕ್ಯುಮೆಂಟ್ಸ್ ಎತ್ಸಿದ್ದಾರೆ ಸರ್. ಮತ್ತೆ ನನ್ನ ಗಂಡನ ಡಾಕ್ಯುಮೆಂಟ್ಸ್ ಒಂದು ಇಲ್ಲ, ಒಂದು ಎ ಟಿ ಎಂ ಕಾರ್ಡ್ ಇಲ್ಲ, ಒಂದು ಚೆಕ್ ಬುಕ್ ಇಲ್ಲ, ಒಂದು ಎಲ್ ಐ ಸಿ ಡಾಕ್ಯುಮೆಂಟ್ಸ್ ಇಲ್ಲ. ಮನೆ ಮನೆ ನನ್ನ ಹೆಸರು ಗಿಫ್ಟೆಡ್ ಮಾಡ್ಕೊಟ್ಟಿದ್ರಲ್ಲ ಸರ್, ಆ ಪತ್ರನೂ ಎತ್ಸಿದ್ದಾರೆ ಸರ್. ಪ್ರತಿಯೊಂದು ಎತ್ಸಿದ್ದಾರೆ ಸರ್. ಮನೆಯಲ್ಲಿ ಹುಡ್ಕೋಣ ಅಂದ್ರೆ ಒಂದು ಡಾಕ್ಯುಮೆಂಟ್ ಇಲ್ಲ ಸರ್. ಏನೂ ನನ್ಗೀಗ ಮೇಯ್ನ್ ಡಾಕ್ಯುಮೆಂಟ್ಗಳು ರಿಕವರಿ ಮಾಡಿಸಿ ಮಾಡಿಸಿ ಕೊಡ್ಲಿ ಸರ್ ನನ್ಗೆ. ನಾನು ಅದೇ ಮೇಯ್ನ್. ನಾನು ಏನು ಕೆಲಸ ಮಾಡಕ್ಕೂ ಆಗ್ತಾ ಇಲ್ಲ ಸರ್. ನಾನು ಮುಂದಕ್ಕೆ ನನ್ನ ಮಕ್ಳು ಭವಿಷ್ಯಕ್ಕೋಸ್ಕರ ನಾನು ಏನ್ ಕೆಲಸ ಮಾಡ್ಕೊಳಕ್ಕೂ ಒಂದು ಡಾಕ್ಯುಮೆಂಟ್ ಇಲ್ಲ ಸರ್. ಮನೆಯಲ್ಲಿ ಎಲ್ಲಾನು ತಗ್ಸಿದ್ದಾರೆ ಸರ್, ಎಲ್ಲಾನು ಎತ್ಕೊಂಡು ಹೋಗಿದ್ದಾರೆ. ಲಾಕರ್ ನಾನು ಲಾಕ್ ಮಾಡ್ಕೊಂಡು ಹೋಗಿದ್ದನ್ನ ಲಾಕರ್ ಹೊಡಿಯೋರ್ನ ಕರ್ಸಿ ಲಾಕ್ ತೆಗ್ಸಿ ಎತ್ಕೊಂಡು ಹೋಗಿದ್ದಾರೆ ಸರ್.
ಪೊಲೀಸರು ಏನ್ ಕ್ರಮ ತಗೊಂಡ್ರು?
ಸರ್, ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲ ಏನ್ ತೊಂದ್ರೆ ಇಲ್ಲ ಸರ್. ಅವರೆಲ್ಲ ಏನೇನ್ ಬೇಕೋ ಅದ್ ಮಾಡ್ತಿದ್ದಾರೆ ಸರ್, ಏನ್ ತೊಂದ್ರೆ ಇಲ್ಲ. ನನಗೆ ಮೈನ್ ಡಾಕ್ಯುಮೆಂಟ್ಸ್ ರಿಕವರಿ ಆಗ್ಬೇಕು ಸರ್. ನನ್ಗೆ ನಾನು ಹದಿನೈದು ಲಕ್ಷದ ಮೌಲ್ಯದ ಒಡವೆಗಳು ಕೊಡಿಸ್ಬೇಕು, ನನ್ಗೆ ಡಾಕ್ಯುಮೆಂಟ್ಸ್ ರಿಕವರಿ ಆಗ್ಬೇಕು ಸರ್. ಸರ್, ನಮ್ದು ನನ್ನ ಹಸ್ಬೆಂಡ್ ಎರಡು ಮಿನಿ ಲಾರಿ ನೋಡ್ಕೋತಿದ್ರು. ನನ್ನ ಮಗ ದೊಡ್ಡವನು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ, ನನ್ನ ಚಿಕ್ಕ ಮಗ ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಸರ್.
ಮೇಡಮ್, ಈಗ ಮಹಿಳಾ ಆಯೋಗ ಏನೋ ನೀವೇನೋ ದೂರು ಕೊಟ್ಟಿದ್ರೆ?
ಸರ್, ನಾನು ಕಮಿಷನರ್ ಹತ್ರನು ನನ್ ಫಸ್ಟ್ ಕಮಿಷನರ್ ಹತ್ರನೂ ದೂರ್ ಕೊಟ್ಟಿದ್ದೀನಿ, ನೆಕ್ಸ್ಟ್ ಮಹಿಳಾ ಆಯೋಗಕ್ಕೂ ದೂರ್ ಕೊಟ್ಟಿದ್ದೀನಿ ಸರ್. ನನ್ಗೆ ಈ ತರ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಚಿತ್ರಹಿಂಸೆ ಆಗ್ತಿದೆ ಈಗ್ಲೂ ನನ್ಗೆ, ಈ ಶೋಷಣೆಗಳೆಲ್ಲ ತಪ್ಪಿಲ್ಲ ನನ್ಗೆ. ಆ ತರ ನಾನು ಮಹಿಳಾ ಆಯೋಗಕ್ಕೂ ಕೊಟ್ಟಿದ್ದೀನಿ. ನಂತರ ನಾನು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಅವ್ರನ್ನ ಕ್ರಮ ತಗೊಂಡ್ರು?
ಇಲ್ಲ ಸರ್, ಅವ್ರನ್ನ ಮಹಿಳಾ ಆಯೋಗದಲ್ಲಿ ಹದಿನೈದು ದಿವಸ ಆದ್ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ ಸರ್.
ಬಂದ ಕಡೆ ಬಂದ ಸರ್ವೆ ಮಾಡಿದ ಮಾಡಿ
ಇಲ್ಲ ಸರ್, ಏನು ಮಾಡಿಲ್ಲ
ಇದಕ್ಕೆ ನಿಮಗೆ ಜೀವನಾಧಾರಕ್ಕೆ ಏನಾದ್ರು ಬೇರೆ ಇದೆಯಾ ಮೇಡಮ್?
ಸರ್.
ನೀವು ಕೆಲಸ ಮಾಡೋಕ್ಕೆ ನಿಮ್ಮ.
ಸರ್, ನಾನು
ಇವಾಗ ಎಲ್ಲೋಗಿ ಏನ್ ಕೆಲಸ ಮಾಡಕ್ಕೂ ಸರ್ಟಿಫಿಕೇಟ್ಗಳೆಲ್ಲ ಬೇಕಲ್ವಾ ಸರ್?
ಸರ್ ನನ್ ನನ್ಗೆ ಏನ್ ಸರ್ಟಿಫಿಕೇಟ್ಸು ಇಲ್ಲ. ಮತ್ತೆ ನನ್ನನ್ನ ಎಲ್ಲಾ ಮೀಡಿಯಾದಲ್ಲಿ ಪ್ರಸಾರ ಮಾಡಿ ನನ್ನ ಮಾನಹಾನಿ ಮಾಡಿದ್ದಾರೆ ಸರ್. ನನ್ಗೆ ಎಲ್ಲೋಗಕ್ಕೂ ನಾನು ನನ್ನ ಮಕ್ಳು ಇನ್ನೂ ಸಫರ್ ಆಗ್ತಾ ಇದೀವಿ ಸರ್.